Hi friends, welcome back to my channel. Friends, ಇವತ್ತು ನಾಳೆ varamahalakshmihabba ಅಲ್ವಾ, ಅದಕ್ಕೆ ಇವತ್ತು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ಆದಷ್ಟು ಸಿಂಪಲಾಗೆ ಮಾಡಿ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಪ್ಲೇಸ್ ಕೂಡ ಅಷ್ಟೊಂದಿಲ್ಲ, ಅದಕ್ಕೆ ಸಿಂಪಲಾಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾವಾಗಲೂ ಸಿಂಪಲ್ಲೇ, ಆದರೆ ಈ ಸರಿ ಅಂತೂ ಇನ್ನೂ ಸಿಂಪಲಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೋಡಿ, ನಮ್ಮ ಮನೆಯಲ್ಲಿ ಇನ್ನೆಲ್ಲೂ ನಮಗೆ ಜಾಗ ಇಲ್ಲ, ಇಲ್ಲೇ ಕೂರಿಸ್ಬೇಕು ಲಕ್ಷ್ಮೀನ. ಹೋದ ಸರಿ ಎಲ್ಲ ಮಾಡಿದಾಗೆಲ್ಲ ಮಿಷಿನ್ ಇರಲಿಲ್ಲ ಇಲ್ಲಿ, ಅದಕ್ಕೆ ಆವಾಗೆಲ್ಲ ಚೆನ್ನಾಗಿ ಮಾಡಿದ್ವಿ. ಸ್ವಲ್ಪ ಜಾಗ ದೊಡ್ಡದಾಗಿತ್ತಲ್ವ, ಚೆನ್ನಾಗಿತ್ತು. ಈಗ ನೋಡಿ, ಇಲ್ಲೇ ಮಿಷಿನು, ಇಲ್ಲೇ ಲಕ್ಷ್ಮೀನ ಕೂರಿಸ್ಬೇಕು. ನಮ್ಮ ಮನೆಯಲ್ಲಿ ಇನ್ನೆಲ್ಲೂ ಕೂರಿಸೋದಕ್ಕೆ ಜಾಗ ಇಲ್ಲ. ನೋಡಿ, ಇಲ್ಲೊಂದು ಹತ್ರ ಕೂರಿಸ್ಬೋದಾಗಿತ್ತು, ಆದರೆ ಇಲ್ಲೂ ಕೂಡ ಓಡಾಡೋದಕ್ಕೂ ಜಾಗ ಸಿಗಲ್ವಲ್ಲ, ಅದಕ್ಕೆ ಬೇಡ ಅಂದ್ಕೊಂಡು ಅಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನೇನು ಮಾಡೋದಕ್ಕೂ ಆಗಲ್ಲ, ನಮ್ಗೆ ಆಪ್ಷನ್ ಇದೇನೆ, ಇಲ್ಲೇ ಮಾಡಬೇಕು. ಆದಷ್ಟು ಸಿಂಪಲ್ಲಾಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ದೇವ್ರ ಮನೆ ಕೂಡ ತುಂಬ ಚಿಕ್ಕದು, ದೇವ್ರ ಮನೆಯಲ್ಲಾದರೂ ಕೂರ್ಸೋಣ ಅಂದರೆ. ನೋಡಿ, ದೇ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆದ್ವಿ. ಇದೆಲ್ಲ ದೇವ್ರ ಮನೆ ಒಳಗಡೆ ಇರೋದೆಲ್ಲ ನಾನು ತೊಳೆದಿದ್ದು, ಅದು ನೆನ್ನೆನೇ ತೊಳೆದೆ. ಇವತ್ತು ನಮ್ಮ ಪೂಜಾ ಇಲ್ಲಿರೋದೆಲ್ಲ ನಮ್ಮ ಪೂಜಾ ತೊಳೆದಿದ್ದು ಅಲ್ಲ ಪೂಜಾ?
ಹೌದು.
ನೋಡಿ, ಇವತ್ತು ಕಾಲೇಜಿಗೆ ಬಂಕ್ ಹಾಕಿದ್ದಾಳೆ.
ಯಾಕಮ್ಮ ಹಿಂಗಂದ್ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಇದು ಮಾಡಿದ್ರೆ ನೋಡಿದ್ರ?
ಹ್ಞೂ ನೋಡಿದ್ರ, ನಾನು ಹೇಳಲಿಲ್ಲ ನನಗೆ ಹೆಲ್ಪ್ ಮಾಡು ಅಂತ, ರಜಾ ಹಾಕಿ ಹೆಲ್ಪ್ ಮಾಡು ಅಂತ ನಾನು ಹೇಳಲಿಲ್ಲ, ನಾನೇನೋ ಹೇಳದ್ನ.
ನನಗೆ ಯಾವಾಗ ಹುಷಾರಿಲ್ಲ ಇರೋದಂಗೆ.
ಫ್ರೆಂಡ್ಸ್ ನೋಡಿ, ಎಲ್ಲ ತೊಗೊಂಡು ಬಂದಿದ್ದೀನಿ. varamahalakshmihabba ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಲಕ್ಷ್ಮೀನ ಕೂರಿಸೋದು ಮುತುಕದ ಎಲೆಯಲ್ಲಿ. ನೋಡಿ, ಮುತುಕದ ಎಲೆ, ಇದು ಮುತುಕದ ಎಲೆ,
ಏನೇ ಮುದ್ದು ಕದ ಇದೆ,
ಮುತುಕದ ಎಲೆ ಇದು ದೇವಿಗೆ ಶ್ರೇಷ್ಠ ಅಂತ ಅದರಲ್ಲಿ ಮಾಡ್ತೀನಿ.
ಮುದ್ದು ಕದ ಇದೆ.
ಯಾಕಂದರೆ ಫಸ್ಟಿಂದ ನಾನು ಅದರಲ್ಲೇ ಮಾಡೋದು. ಫಸ್ಟದು ಫಸ್ಟ್ ಟೈಮ್ ಹೇಗೆ ಮಾಡಿದ್ದೀನೋ ಅದೇ ಥರನೇ ಮಾಡ್ತಾಯಿದ್ದೀನಿ. ತುಂಬ ಜನ ಬಾಳೆ ಎಲೆ ಇಟ್ಟು ಮಾಡೋರಿದ್ದಾರೆ. ಮಾ ಬಾಳೆ ಎಲೆ ಎಲ್ಲ ನಾನಿಡಲ್ಲ, ನಾನು ಮುತುಕದ ಎಲೆಯಲ್ಲೇ ಮಾಡೋದು. ಫಸ್ಟ್ ಟೈಮ್ ನಾನು ಹೇಗೆ ಮಾಡಿದ್ದೀನೋ ಇದು ಇಲ್ಲಿವರೆಗೂ ಅದೇ ಥರನೇ ಮಾಡ್ತಾಯಿದ್ದೀನಿ, ಪ್ರತಿ ವರ್ಷವೂ ಅಷ್ಟೇ. ನೋಡಿ, ಎಲ್ಲ ಐಟಮ್ ತೊಗೊಂಡು ಬಂದಿದ್ದೀನಿ. ಇದು ಕಲ್ಶಕ್ಕೆ ಹಾಕೋದಕ್ಕೆ ಖರ್ಜೂರ, ಕಲ್ಸಕ್ಕರೆ, ಇದು ಗಣೇಶಗೆ ನೈವೇದ್ಯಕ್ಕೆ, ಆಮೇಲೆ ಮಡ್ಲಕ್ಕಿಗೆ.
ಏನು ಹಂಗೆ ವಿಡಿಯೋ ಮಾಡ್ಬಿಟ್ಟಾ?
ಹ್ಞೂ ಇನ್ನು ಬಳೆ ಎಲ್ಲ ಮೇಲೆ ಇದೆ. ನಾನು ಹೋದ ವರ್ಷ ತೊಗೊಂಡು ಬಂದಿದ್ದು ಹಾಗೇ ಇತ್ತು. ಇದು ಅರಿಶಿನ ಕುಂಕುಮ ಕೊಡೋದಕ್ಕೆಲ್ಲ ಆಗುತ್ತೆ ಅಂತ ತುಂಬ ಮಿಕ್ಕಿತ್ತು, ಅದಕ್ಕೆ ಹಾಗೇ ಇದೆ, ಅದನ್ನೇ ಯೂಸ್ ಮಾಡ್ಕೋತೀನಿ. ಹಾಗೆ ನೋಡಿ, ನಮ್ಮ ಪೂಜಾದು ಇನ್ನೂ ಸ್ನಾನ ಆಗಿಲ್ಲ, ನಮ್ಮದೆಲ್ಲ ಆಯಿತು.
ಹಾಗೆ ಇನ್ನು ಕರ್ಜಿಕಾಯಿ ಒಂದು ಮಾಡಿದ್ದೀನಿ, ಇನ್ನು ರವೆ ಉಂಡೆ ಮಾಡಬೇಕು ನೈವೇದ್ಯಕ್ಕೆಲ್ಲನೂ. ಇವತ್ತು ರಾತ್ರಿಗೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಇನ್ನೇನು ಪೂಜಾ? ಹಾಗೆ ಈ ಮಿಷಿನ್ದು ಇದು ಟೇಬಲ್ ತೆಗಿಬೇಕು, ಇದು ನಮ್ಮ ಗೌತಮ್ ಕೆಲಸ, ಇನ್ಯಾರಿಗೂ ಬರಲ್ಲ ಇದನ್ನು ತೆಗೆದುಬಿಟ್ಟು ಮಾಡೋದಕ್ಕೆ. ಇದನ್ನು ಸ್ವಲ್ಪ ತೆಗೆದ್ರೆ ಇದೊಂದು ಟೇಬಲ್ ಬರುತ್ತೆ, ಇದು ಫ್ರೇಮ್ ಒಂದು ಬಿಚ್ಚಿಡ್ಬೋದು. ಆಗ ಇಲ್ಲಿವರೆಗೂ ಒಂದು ಸ್ವಲ್ಪ ಪ್ಲೇಸ್ ಸಿಗುತ್ತೆ, ಒಂದು ಸ್ವಲ್ಪ ಫ್ರೀ ಅನಿಸುತ್ತಾಗ. ಅದಕ್ಕೆ ಇದೊಂದು ಟೇಬಲ್ ತೆಗೆಸ್ಬೇಕು ಏನು. ಓಕೆ ಫ್ರೆಂಡ್ಸ್, ಇವತ್ತು ತುಂಬ ವೀಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಿನ್ನೆ ನಿನ್ನೆವರೆಗೂ ಸ್ಟಿಚಿಂಗ್ ಮಾಡೋದೇ ಆಯಿತು, ಅದಕ್ಕೆ ಏನೊಂದು ವೀಡಿಯೋ ಮಾಡಿಲ್ಲ. ಫಸ್ಟು ಸ್ಟಿಚಿಂಗ್ ಮಾಡೋದು ಮುಗಿಸ್ಬಿಟ್ಟು ಅವ್ರು ಕೊಟ್ಬಿಟ್ಟು ಆಮೇಲೆ ಮನೆಯಲ್ಲಿ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಿನ್ನೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಸ್ಟಿಚಿಂಗ್ ಮಾಡೋದೇ ಆಯಿತು. ಆಮೇಲೆ ಅಲ್ಲಿ ಅಂಗಡಿಯಲ್ಲೆಲ್ಲ ತೊಳೆದು ಕ್ಲೀನ್ ಮಾಡಿ ಅಲ್ಲೂ ಕೂಡ ತೊಳೆದ್ಬಿಟ್ಟು ಬಂದೆ. ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ಎಳೀತು. ಮತ್ತು ವೀಡಿಯೋ ಏನೂ ಮಾಡಿಲ್ಲ ನಿನ್ನೆ. ನೋಡಿ, ಈ ದೇವ್ರ ಸಾಮಾನೊಂದು ತೊಳೆದೆ. ಹಾಗೆ ಒಂದೇ ದಿನ ಎಲ್ಲನೂ ಮಾಡ್ಕೊಳ್ಳೋದಕ್ಕಾಗಲ್ವಲ್ಲ, ನನಗೆ ಬೇರೆ ತುಂಬ ಪೇಯ್ನ್ ಬರ್ತಾಯಿದೆ ಇದು. ಅದಕ್ಕೆ ಆದಷ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ ಫ್ರೆಂಡ್ಸ್. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಪೂಜಾ ನೋಡಿ ಈ ಥರ ಸೀರೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ. ಇದರಲ್ಲಿ ರೆಡ್ ಕಲರ್ ಬ್ಲೌಸ್ ಬಂದಿತ್ತು ನೋಡಿ.
ಲೈಟ್ ಹಾಕೋಬೋದಲ್ಲ?
ಲೈಟಾ ಲೈಟ್ ಹಾಕ್ಕೊಳ್ಳೋದೇ ಮರ್ತೋಗ್ತೀವಿ ನೋಡಿ. ಇದು ನಮ್ಮ ಪೂಜಾ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ, ಕನಕಾಂಬ್ರ ಕಲರ್. ಇದಕ್ಕೆ ಬ್ಲೌಸ್ ರೆಡ್ ಬಂದಿತ್ತು, ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ನಾನು ಪರ್ಪಲ್ ಕಲರ್ನ ಸ್ಟಿಚ್ ಮಾಡಿದ್ದೀನಿ. ನೋಡಿ, ವರ್ಕ್ ಬಂದು ನಮ್ಮ ಪೂಜಾ ಬ್ಲೌಸ್ಗೆ ಈ ಥರ ಮಾಡಿದ್ದೀನಿ. ಪೂಜಾಗೆ ನೆನ್ನೆನೇ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದು ಲಾಸ್ಟಲ್ಲಿ ಪಾಪ. ನೋಡಿ ಈ ಥರ ಇದೆ ಡಿಸೈನು. ನಾಳೆ ಸಾಯಂ ಯಾವಾಗ ಉಟ್ಕೊತೀಯ? ನಾಳೆ ಸಂಜೆ.
ಇವತ್ತೇ ಓದ್ಕೊಂತೀನಿ ನಾನು.
ಬೇಡ ಬೇಡ ಬೇಡ, ನಾಳೆ ಸಂಜೆ ಉಟ್ಕೊ, ಬೆಳಗ್ಗೆನೂ ಅಲ್ಲ.
ಹಬ್ಬದ ಯಾವಾಗ ಅಂತೆ?
ನೋಡಿ, ನಂದು ಪೂಜಾದು ಸೇಮೇ ಅಲ್ಲ. ಬೆಳಗ್ಗೆ ಉಟ್ಕೊತೀಯ ಸಾಯಂಕಾಲ ಉಟ್ಕೊತೀಯ ಅಂತ ಕೇಳಿದ್ದು.
ಬೆಳಗ್ಗೆ.
ಸಾಯಂಕಾಲ ಸಾಯಂಕಾಲನೇ, ಬೆಳಗ್ಗೆ ಆಗಲ್ಲ ಬಿಡಿ. ಯಾಕಂದರೆ ಐದು ಗಂಟೆಗೆಲ್ಲ ಪೂಜೆ ಮಾಡಬೇಕಲ್ಲ, ರೆಡಿಯಾಗಿ ಪೂಜೆ ಮಾಡೋ ಅಷ್ಟರಲ್ಲಿ ಲೇಟಾಗುತ್ತೆ. ಇನ್ನು ಸೀರೆ ಎಲ್ಲ ಅವಳಿಗೆ ನಾನೇ ಉಡ್ಸ್ಬೇಕು, ಅದಕ್ಕೆ ಲೇಟಾಗಿಬಿಡುತ್ತೆ, ಬೇಡ. ನೋಡಿ, ಇದು ನನಗೆ ಸೇಮು, ಇಬ್ರದ್ದು ಒಂದೇ ಥರನೇ ಡಿಸೈನು. ನಂದು ಪರ್ಪಲ್ ಕಲರ್, ಅವಳದು ಕನಕಾಂಬ್ರ ಕಲರ್. ನಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿಲ್ಲ ನೋಡಿ. ಬ್ಲೌಸ್ ಬಂದು ಈ ಥರ ಕೊಟ್ಟಿದ್ದಾರೆ, ಪರ್ಪಲ್ಗೆ ಗ್ರೀನು. ಇದು ಕೂಡ ಕಾಂಬಿನೇಷನ್ ಚೆನ್ನಾಗಿಲ್ಲ ಅನ್ನಿಸ್ತು. ನನ್ನ ಹತ್ರ ಕ್ರೀಮ್ ಕಲರ್ ಒಂದು ಬ್ಲೌಸ್ ಇದೆ, ಅದಕ್ಕೆ ಅದು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಸ್ಯಾರಿ ಎತ್ಕೊಂಡಿದ್ದೀನಿ. ಇಲ್ಲ ಅಂದರೆ ಬೇರೆ ಸ್ಯಾರಿ ಎತ್ಕೊತಾ ಇದ್ದೆ.
ಓಕೆ ಫ್ರೆಂಡ್ಸ್, ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನೇನು ಅರಿಶಿನ ಕುಂಕುಮ ಇಟ್ಬಿಡ್ತೀನಿ, ಯಾಕಂದರೆ ರೆಡಿ ಮಾಡ್ಕೋಬೇಕಲ್ಲ ಎಲ್ಲನೂ. ಅದಕ್ಕೆ ಕಲ್ಶಕ್ಕೆ ರೆಡಿ ಮಾಡೋಷ್ಟರಲ್ಲೇ ತುಂಬ ಟೈಮ್ ಹಿಡಿಯುತ್ತೆ. ದೇವ್ರ ಮನೆ ಒಂದು ಮಾಡ್ಕೊಬಿಟ್ರೆ ರಾತ್ರಿಗೆ ವರಮಹಾಲಕ್ಷ್ಮಿಗೆ ಇಲ್ಲಿ ರೆಡಿ ಮಾಡ್ಕೋಬೋದೆಲ್ಲ.
ನೋಡಿ ಎಲ್ಲ ಅರ್ಶಿನ ಕುಂಕುಮ ಇಕ್ಕಿ ರೆಡಿ ಮಾಡ್ತಾ ಇದ್ದಾರೆ ಇವಾಗೆ.
ಇಲ್ಲ ಅಂದರೆ ಬೆಳಗ್ಗೆಗೆ ಆಗಲ್ಲ, ಅದಕ್ಕೆ ಈಗಲೇ ಮಾಡ್ತಾಯಿದ್ದೀನಿ.
ನಾನು ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಕಸ್ಟಮರ್ ಬಂದಿದ್ದಾರೆ, ಅವ್ರ ಹತ್ರ ಬ್ಯುಸಿ ಇಟ್ಬಿಟ್ಟಿದ್ದಾರೆ ನಮ್ಮ ಆಂಟಿ ಇವತ್ತು.
ಅಯ್ಯೋ, ನೀನು ಯಾವ ಸೀರೆ ತಲೆ ತಿರುಗೇನು.
ನೋಡಿ ಇವಾಗ ನಮ್ಮ ಆಂಟಿ ಸ್ವಲ್ಪ ಫ್ರೀ ಆದರು. Hi aunty.
Hi. ನಮ್ಮ ಮನೆಯಲ್ಲಿ ಗೋಡೆ ಇಲ್ಲ, ಅದಕ್ಕೆ ಡೆಕೋರೇಷನ್ಗೆ.
ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು
ಹ್ಞೂ ಡೆಕೋರೇಷನ್ಗೆ ಸ್ಕ್ರೀನ್ ಹಾಕ್ತಾವ್ರೆ.
ಈಗ
ಹ್ಮ್
బొట్లు పెట్టిందమ్మా.
ನೋಡಿ ಇಲ್ಲಿ ಎಲ್ಲ ಸೀರೆ ಕಟ್ಟೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಏ ಸಿಸರ್ ಕೊಡು,
ಏ ಸಿಜರ್ ಎಲ್ಲ ಚೆನ್ನಾಗಿದ್ಯಾ?
ಸ್ಯಾರಿ ಚೆನ್ನಾಗಿದೆ ಆಂಟಿ. ಹ್ಞೂ
ಸೂಪರಾ? ನಿಮ್ಮ ಅಮ್ಮಂಗೆ ಇಷ್ಟ ಆಗಿಲ್ಲ ನೋಡು.
ನನ್ಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ನ.
ನೀನು ಹೇಳಿಲ್ವಾ ನೀನು ಮೊನ್ನೆ?
ಯಾಕೆ
ನೈಸ್.
ಪರ್ಪಲ್ ಇಷ್ಟ ಆಯ್ತು, ಇದು ಇಷ್ಟ ಆಗಿಲ್ಲ.
ಪರ್ಪಲ್ ಚೆನ್ನಾಗೈತೆ, ಅದು ಕಮ್ಮಿ ರೇಟು ಜಾಸ್ತಿ ರೇಟು.
ದೇವ್ರ ಮನೆ ಎಲ್ಲ ಇವಾಗ ಕ್ಲೀನ್ ಮಾಡ್ತಿದ್ದಾರೆ. ಇದೇನು ಝೂಮ್ ಆಯ್ತಲ್ಲ.
ನಿಮ್ದೆಲ್ಲ ಆಯ್ತೇನೋ?
అమ్మయ్య బట్టలు అంగడికి పోతే చూసి చూసి కళ్ళు ఎరగైపోయింది.
ಓ
మన్పులు
ಯಾವ ಇಟ್ಕೊಳ ಸಿಸರ್ ಇಲ್ಲೇನೋ? ನಿಮ್ಮ ಅಮ್ಮ ಯಾವಾಗಲೂ ಹಿಂಗೆ ಮಾಡ್ತೈತೆ.
ಏಯ್ ಆನಂದ್ ಮಗನೇ ಎಲ್ಲ ತಗೊಂಡೋಗಿದ್ದೇನೆ ಇವತ್ತು.
కుచ్చులు కడతారా?
ಅಪ್ಪು ಹಾಯ್.
కుచ్చులు కట్టాకడే
ನಮ್ಮ ಯೂಟ್ಯೂಬ್ ಚಾನಲ್ ಕಾಣಿಸ್ಕೊಳೋದೇ ಇಲ್ಲ ನಮ್ದನು.
కుచ్చులు కట్టాలా?
ಅವನಿಗೆ ನಾಚಿಕೆ ಜಾಸ್ತಿ. ಕುಚ್ಚಲು ಅವನು
ಮಾಡ ಇದು ಇದಕ್ಕೆ
ಆಯ್ ದಾ ಕುಚ್ಚಲು.
ಈಗ.
ಗೈಸ್ ನೋಡಿ ಆಲ್ಮೋಸ್ಟ್ ಅರ್ಧ ಆಗಿದೆ. ಇನ್ನು ಏನು ಮಾಡಬೇಕಮ್ಮ?
ಇನ್ನು ಒಡವೆ ಎಲ್ಲ ಹಾಕ್ಬೇಕು. ಆಂಟಿಗೆ ಸಮಾಧಾನ ಆಯ್ತಾ ಕೇಳಿ ಫಸ್ಟು.
ಸಮಾಧಾನ ಆಯ್ತಾ ಆಂಟಿ?
ಹ್ಮ್
ಆಂಟಿಗೆ ಸಮಾಧಾನ ಆದರೆ ಸಾಕು. ಲಕ್ಷ್ಮಿ ಸಮಾಧಾನ ಆಗ್ತೈತಾ ಇಲ್ಲ ಗೊತ್ತಿಲ್ಲ, ನಮ್ಮ ಆಂಟಿಗೆ ಸಮಾಧಾನ ಆದರೆ ಸಾಕು.
ಅಲ್ಲ, ನಾನು ಹೇಳಿಲ್ಲ ಯಾರು ಬಂದಿಲ್ಲ ಅಂದ್ರೆ ನೆರಿಗೆ ಎತ್ತು ಬಿಟ್ಟು ಸುತ್ತು ಬಿಡೋದು ಅಷ್ಟೇ.
ಹ್ಞೂ
ನಾನೇನು ಮಾಡಕ್ ಹೋಗಲ್ಲ, ನಂಗೇನು ಬರಲ್ಲ.
ಆಂಟಿ ನಾನು ಬಂದಿಲ್ಲ ಅಂದರೆ ನನ್ನ ಅಷ್ಟೇ ಅಮ್ಮ.
ಹೇಳೋದು
ಭಯ ಭಯ ಆಗ್ತೈತೆ ಗಂಡಂದ್ರೆ.
ಎಷ್ಟು ಭಯ ನೋಡಿದ್ರಾ?
ಅದೇ ಮತ್ತೆ.
ಒಳ್ಳೆ ಹವಾ ಮೇಂಟೈನ್ ಮಾಡಿದ್ಯಾ ಆಂಟಿ.
ಹ್ಮ್
ಹ್ಮ್ ಡಾಬ್ ಕೊಡಮ್ಮ ಡಾಬು.
ಹ್ಮ್ ಸುಡತ್ತೆ ಏನ ಸುಡಮ್ಮ.
ಅಬ್ಬಬ್ಬಬ್ಬ.
ಇದೇನಾ?
ಹ್ಮ್ ಅದೇ ಹಿಂಗೆ ದೇಸ್ನ ಇದೇ ದೇಶ ఎవడు ಅದೇ ಕಡೆ ಟ್ಯಾಂಕ್ పెట్టారు.
మనము
ನೋಡಿ ನಮ್ಮ ಅಜ್ಜಿ ಎಲ್ಲ ಅರ್ಶಿನ ಕುಂಕುಮ ಇಕ್ತಾ ಇದಾರೆ ಇಲ್ಲಿ.
ಹೆಂಗ್ ಕಾದು
ಗೈಸ್ ಫೈನಲ್ ಔಟ್ಲುಕ್ ತೋರಿಸ್ತೀನಿ ಗೈಸ್, ಹೆಂಗೆ ಬರುತ್ತೆ ಅಂತ.
ಔಟ್ಲುಕ್ಕು ಇಲ್ಲೆಲ್ಲ ಉಲ್ಟಾ ಬಂದ್ಬಿಟ್ಟಿದೆ ಸೀರೆ.
ಅಷ್ಟೇ, ಆಮೇಲೆ ಆಂಟಿ ಹತ್ಕೊಬಿಡುತ್ತೆ ನೋಡ್ಕೋ.
ಆಂಟಿ ಹೆಂಗೋ ಹಂಗೆ ಉಡ್ಸವ್ರ ಸಾಕ್ ಬಿಡು ಅಂತ ಸುಮ್ಮನೆ ಆಗ್ತೈತೆ. ಹಂಗೆಲ್ಲ ನೋಡೋ ಅಷ್ಟು ಇದಿಲ್ಲ ಕೇಳ್ಬೇಕಾದ್ರೆ.
ಅದ ಆಂಟಿ
ಆ ಥರ ಎಲ್ಲ ಟೆನ್ಷನ್ ತೊಗೊಳಲ್ಲ
ಹ್ಞೂ ಮಾಡೋರ ಏನೋ ಒಂದು ಹೆಂಗೋ ಮಾಡೋರೆ ಅಷ್ಟೇ.
ಅಷ್ಟೇ. ನಾನು ಲಕ್ಷ್ಮೀ ಪೂಜೆ ಮಾಡ್ಬೇಕು ಮೇಯ್ನ್.
చూసావా వాకిలి పెట్టి నన్ను వారుగా ಯಾವ బాగు
ಅದು ದಾರ ಐತೆ ನೋಡಮ್ಮ ಎಲ್ಲನ.
దానికి కాయలు పెడితే బాగొస్తుంది.
ఈ వాసన వచ్చే
ఇది ఫ్రిల్ ఇప్పుడు ವಿಡಿಯೋ ಮಾಡ್ಕೊಂಡ ಫುಲ್ಲು
ಅದೇ ಮಾಡ್ತಾ ಇದ್ದೀನಮ್ಮಯ್ಯ, ಮರ್ತೋಗ್ಬಿಟ್ಟೆ.
ಪೂಜಾ ಅರ್ಧ.
ಓ
ఫ్రెండ్స్
ಫ್ರೆಂಡ್ಸ್ ನೋಡಿ, ಫೈನಲ್ ಲುಕ್ ಬಂದು ಈ ಥರ ಎಲ್ಲ ರೆಡಿ ಆಯಿತು. ಲಕ್ಷ್ಮಿಗೆ ಸೀರೆ ಉಡ್ಸ್ಕೊಟ್ಟು ಬಂದಿದ್ದೀನಿ ನಮ್ಮ ಫ್ರೆಂಡ್ಗೆ. ಪ್ರತಿ ವರ್ಷವೂ ನಾನೇ ಉಡ್ಸ್ಕೊಡ್ತಾ ಇದ್ದಿದ್ದು, ಅದಕ್ಕೆ ಈ ವರ್ಷವೂ ನಾನೇ ಉಡ್ಸ್ಕೊಡ್ತಿದ್ದೀನಿ. ನೋಡಿ, ಹಾಗೆ ನಮ್ಮ ರೂಪ ಕೂಡ ಬಂದಳು. ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ನೋಡಿ, ಇದು ಎಲ್ಲ ರೆಡಿ ಮಾಡಿಕೊಟ್ಟೆ. ಇನ್ನು ನಮ್ಮ ಮನೇಲಿ ರೆಡಿ ಮಾಡಬೇಕಲ್ಲ ಅಂದ್ಬಿಟ್ಟು ಬೇಗ ಬಂದುಬಿಟ್ಟೆ. ಹಾಗೆ ಇವ್ರು ಬಂದು ನಮ್ಮ ಫ್ರೆಂಡವರಮ್ಮ.
ನಿಧಾನ ಟಿ ವಿ ಮ್ಯೂಟ್ ಮಾಡು.
ನೋಡಿ ಗೈಸ್, ನನ್ನ ತಮ್ಮ ಮಿಷಿನ್ ಬಿಚ್ಚ ಬಿಚ್ಚೋದಕ್ಕೆ ಎಷ್ಟು ಸರ್ಕಸ್ಗಳು ಮಾಡ್ತಾ ಇದ್ದಾನೆ.
ಅವ್ನು
ತಿರ್ಗ್ಸಿರೋದು ಡೈ ಟೈಟಾಗಿ ಹಾಕಿ
ಅವನೇ ಬಿಚ್ಚಿರೋದು, ಅವನೇ ಹಾಕಿದ್ದು ಅವನೇ.
ಮಸಲ್ಸ್ ನೋಡಿ ಗೌತಮ್ದು ಮೊಳೆ ಮೊಳೆ.
ಅವನಿಗಿರೋ ಶಕ್ತಿ ಯಾರಿಗೂ ಇಲ್ಲ ಬಿಡು. ನೋಡೋದು
ನಾವು ಅಂತೀವ ಅಷ್ಟೇ ಅಮ್ಮ ಸಣ್ಣಗಿದ್ದಾನೆ ಅಂತ, ನಮ್ಗೆ ಇರೋ ಶಕ್ತಿ ಎಲ್ಲ ಅವನಿಗೆ ಐತೆ.
ಹ್ಞೂ ಅವೆಲ್ಲ ಬೇಕಾ?
ಅಲ್ಲಿ ಸ್ಕ್ರೀನ್ ಬಟ್ಟೆ ಹಂಗೆ ಹೇಳಿ ಆ ಸೈಡಿಗೆ ಬೆಳಕು ಚೆನ್ನಾಗಿ ಬರುತ್ತೆ.
ಇವಾಗ ಬೇಡ ಬಿಡು, ನಾಳೆ ಎಳೆಯೋಣ.
ನೋಡಿ, ಈಗ ನಾನು ಲಕ್ಷ್ಮಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮಣೆ ಹಾಕಿ, ಅದಕ್ಕೆ ಒಂದು ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಇಟ್ಟು, ಒಂದು ಅಕ್ಷತೆ ಹಾಕಿ, ಅದ್ರ ಮೇಲೆ ಒಂದು ಮುತುಕದ ಎಲೆ ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ನಮ್ಮ ಗೌತಮ್ ಫ್ರೇಮ್ ಬಿಚ್ತಾ ಇದ್ದಾನೆ, ಟೇಬಲ್ ಬಿಚ್ತಾ ಇದ್ದಾನೆ. ನೋಡಿ, ಈ ಈ ಕಡೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಮುತುಕದ ಎಲೆ ನೋಡಿ, ಮುತುಕದ ಎಲೆ ತುಂಬ ದೊಡ್ಡದಾಗುತ್ತೆ, ಮತ್ತು ಸೀರೆ ಉಟ್ಟು ಉಡಿಸಿದಾಗ ಎಲ್ಲ ಕಾಣಿಸುತ್ತೆ ಅಂತೇಳಿ ಸ್ವಲ್ಪ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಈಗ ಇದಕ್ಕೆ ಮೂರು ಇಡಿ ಅಕ್ಕಿ ಹಾಕ್ತಾಯಿದ್ದೀನಿ. ಹಾಗೆ ಇದ್ರ ಮೇಲೆ ಕಲಶ ಇಟ್ಟು ಈಗ ಸದ್ಯಕ್ಕೆ ಎಲ್ಲ ರೆಡಿ ಮಾಡಿ ಇಡ್ತೀನಿ. ಆಮೇಲೆ ಬೆಳಗ್ಗೆ ಎದ್ದು ಐದೂವರೆಗೆ ಪೂಜೆ ಮಾಡ್ತೀನಿ. ಎಲ್ಲ ರೆಡಿ ಮಾಡ್ಕೊಳ್ಬೋದು. ಬೆಳಗ್ಗೆ ಐದೂವರೆ, ಐದು ಗಂಟೆ ಐದೂವರೆಯಲ್ಲಿ ಲಕ್ಷ್ಮೀನ ಆವಾಹಯಾಮಿ ಅಂತ ಆವಾಹನೆ ಮಾಡಿ ಆಮೇಲೆ ಪೂಜೆ ಮಾಡೋದು. ಅದಕ್ಕೆ ನಾನೆಲ್ಲ ರೆಡಿ ಮಾಡ್ತಾಯಿದ್ದೀನಿ ನೈಟಲ್ಲೇ. ಯಾಕಂದರೆ ಬೆಳಗ್ಗೆನೇ ಎಲ್ಲನೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ರಾತ್ರಿ ಇಷ್ಟು ಇಲ್ಲಿವರೆಗೂ ಸೀರೆ ಎಲ್ಲ ಉಡಿಸಿ ಎಲ್ಲ ರೆಡಿ ಮಾಡಿಟ್ಟರೆ ಬೇಗ ಎದ್ದು ಪೂಜೆ ಮಾಡ್ಬೋದಲ್ಲ. ಅದಕ್ಕೆ ಎಲ್ಲ ಈಗಲೇ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ನಮ್ಮ ಗೌತಮ ಮತ್ತು ನಮ್ಮ ಮನೆಯವರು ತೋರಣ ಕಟ್ಕೊಡ್ತಾ ಇದ್ದಾರೆ, ಮಾವಿನ ತೋರಣ. ಈ ಕಡೆ ನಮ್ಮ ಪೂಜಾ ಪಾತ್ರೆ ಎಲ್ಲ ತೊಳಿತಾ ಇದ್ಲು ನೋಡಿ. ಇನ್ನೂ ತುಂಬಾ ಕೆಲಸ ಇದೆ ನೋಡಿ. ವರಮಹಾಲಕ್ಷ್ಮಿಗೆ ರಾತ್ರಿ ಎಲ್ಲ ಮಾಡಿದ್ರು ಕೆಲಸ ಇದ್ದೇ ಇರುತ್ತೆ. ನೋಡಿ, ಅವರು ಮಾವಿನ ತೋರಣ ಒಂದು ಕಟ್ಕೊಟ್ಬಿಟ್ಟು ಇಬ್ಬರು ಮಲ್ಕೊಂಬಿಡ್ತಾರೆ. ಮತ್ತು ನಾನು ಪೂಜಾ ನೈಟೆಲ್ಲ ಎದ್ದು ಎಲ್ಲ ರೆಡಿ ಮಾಡ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೀರೆ ಬಂದು ಬೇರೆದು ಇಡ್ತಾಯಿದ್ದೀನಿ. ಯಾಕಂದರೆ ಆ ಸೀರೆ ಉಡಿಸ್ಬೇಕಾದ್ರೆ ನಮ್ಮ ಪೂಜಾ ಆ ಸ್ಯಾರಿ ಚೆನ್ನಾಗಿಲ್ಲ ಲಕ್ಷ್ಮಿಗೆ, ಆ ಸ್ಯಾರಿ ಚೆನ್ನಾಗಿಲ್ಲ ಅಂತ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ನಾನು ಫಸ್ಟು ಎರಡು ಸ್ಯಾರಿ ತೊಗೊಂಡು ಬಂದಿದ್ದೆ, ನನಗೊಂದು ಮತ್ತು ಲಕ್ಷ್ಮಿಗೊಂದು ಮತ್ತು ನಮ್ಮ ಪೂಜಾಗೊಂದು ತೊಗೊಂಡಿದ್ನಲ್ಲ. ನಾನು ಪೂಜಾಗೇನೋ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟೆ, ಆದರೆ ನನಗೆ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದಕ್ಕೆ ಹಾಗೆ ಬರೀ ಜಿಗ್ಜಾಗ್ ಒಂದು ಮಾಡ್ಕೊಂಡಿದ್ದೆ, ಫಾಲ್ ಕೂಡ ಹಾಕಿರಲಿಲ್ಲ. ಮತ್ತು ಪೂಜಾ ನನಗೆ ಈ ಸ್ಯಾರಿ ಬೇಡ, ಆ ಸ್ಯಾ ಅದನ್ನೇ ಉಡ್ಸು ಅದನ್ನೇ ಉಡ್ಸು ಅಂತ ಹೇಳಿದ್ಲು. ಅದಕ್ಕೆ ಮತ್ತೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಜಿಗ್ಜಾಗ್ ಮಾಡಿರೋದನ್ನು ಕಟ್ ಮಾಡಿಬಿಟ್ಟು ಮತ್ತೆ ಈ ಸ್ಯಾರಿನ ಉಡ್ಸಿದ್ದಾಯಿತು. ಮತ್ತು ಇನ್ನೇನು ಮಾಡಲಿ, ಅವಳು ಬೇಡ ಬೇಡ ಅಂತಲೇ ಇದ್ದಾಳೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಮತ್ತು ಇನ್ನೇನು ಮಾಡೋದು ಅಂದ್ಬಿಟ್ಟು ಮತ್ತೆ ಈ ಸೀರೆನ ಉಡ್ಸಿದ್ದೀನಿ. ನೋಡಿ, ಈಗ ಲಕ್ಷ್ಮಿಗೆಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಮಾಡಿ ಮತ್ತು ರಂಗೋಲಿ ಎಲ್ಲ ಹಾಕಿ ಮಲ್ಕೊಳ್ಳೋ ಅಷ್ಟರಲ್ಲಿ ಮಲ್ಕೊಂಡೇ ಇಲ್ಲ. ಮೂರು ಗಂಟೆ ಮೂರುವರೆ ಏನೋ ಆಯಿತು ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಮೂರುವರೆಯಲ್ಲಿ ಒಂದು ಸ್ವಲ್ಪ ಸುಮ್ಮನೆ ಹಂಗೆ ಓಡಾಡಿದ್ವಷ್ಟೇ. ಮತ್ತೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಮತ್ತು ಪೂಜೆ ಕರೆಕ್ಟಾಗಿ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಐದು ಗಂಟೆಗೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಆರು ಗಂಟೆ ಆಗೋಯಿತು. ನೋಡಿ, ಇಲ್ಲಿವರೆಗೂ ರೆಡಿ ಮಾಡಿದ್ವಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಏನಿದು ಎರಡೆರಡು ಲಕ್ಷ್ಮಿ ಇಟ್ಟಿದ್ದೀರಾ ಅನ್ಕೋ ಅನ್ಕೊತೀರೇನೋ, ಆದರೆ ಇದು ಕೆಳಗಡೆ ಏನು ಇಟ್ಟಿದ್ದೀನಿ, ಇದು ಬಂದು ಪಿ ಒ ಪಿನಲ್ಲಿ ಮಾಡಿರೋ ಅಂಥದ್ದು.
ನಮ್ಮ ಮನೇಲಿ ಎರಡೆರಡು ಲಕ್ಷ್ಮಿ ಕೂರಿಸ್ಬಿಟ್ಟಿದ್ದಾರೆ ನಮ್ಮಮ್ಮ. ಪುಟ್ಟ ಲಕ್ಷ್ಮಿ ಒಂದು, ದೊಡ್ಡ ಲಕ್ಷ್ಮಿ ಒಂದು.
ಹಾಂ, ಪಿ ಒ ಪಿ ಅಲ್ಲ, ಫೈಬರಲ್ಲಿ ಮಾಡಿರೋ ಅಂಥದ್ದು ಲಕ್ಷ್ಮಿ. ನಾನು ಮೊದಲಿಂದನೂ ಮಣ್ಣಿಂದು ಫಸ್ಟೆಲ್ಲ ತೆಂಗಿನಕಾಯಿ ಇಟ್ಟು ಹಾಗೆ ಮಾಡ್ತಾಯಿದ್ದೆ. ಆಮೇಲೆ ಬೆಳ್ಳಿ ಮುಖವಾಡ ತಗೊಂಡಿದ್ದು. ಮತ್ತು ಬೆಳ್ಳಿದು ಇದ್ಕೊಂಡು ಮತ್ತು ಇದನ್ನು ಯಾಕೆ ಇಡೋದು ಅಂದ್ಬಿಟ್ಟು ಬೇಡ ಅಂದ್ಕೊಂಡೆ. ಅದಕ್ಕೆ ಅದನ್ನು ತಗೊಂಡ್ಬಿಟ್ಟಿದ್ನಲ್ವ, ಮತ್ತು ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದು ಸ್ವಲ್ಪ ಡೆಕೋರೇಷನ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೇಗೂ ತಗೊಂಡು ಬಂದುಬಿಟ್ಟಿದ್ದೀನಿ, ಇನ್ನೇನು ಮಾಡೋದು ಅಂತ ನಮ್ಮ ಪೂಜಾ ಇದನ್ನು ಹಿಡು ಹಿಡು ಅಂತ ಹೇಳ್ತಾ ಇದ್ಲಲ್ಲ, ಅದಕ್ಕೆ ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಸುಮ್ಮನೆ ಈಗ ಗೊಂಬೆ ಥರ ಕೂರಿಸ್ತಾರಲ್ವ, ಆ ಥರ ಕೂರಿಸಿದ್ದೀನಿ. ಲಕ್ಷ್ಮಿ ಅಂತ ಕೂರಿಸಿಲ್ಲ, ಸುಮ್ಮನೆ ಅಲಂಕಾರಕ್ಕೋಸ್ಕರ ಆ ಲಕ್ಷ್ಮಿನ ಕೂರಿಸಿದ್ದೀನಿ. ಬೆಳ್ಳಿ ಮುಖವಾಡ ಹಾಕಿರೋದೇ ನಿಜವಾದ ಲಕ್ಷ್ಮಿ ಅನ್ಕೋತೀನಿ. ಹಾಗೆ ನೋಡಿ, ರಂಗೋಲಿ ಎಲ್ಲ ಆಯಿತು. ರಂಗೋಲಿ ಹಾಕಿ ಮಲ್ಕೊಳ್ಳೋ ಅಷ್ಟರಲ್ಲಿ ಮೂರುವರೆ. ಹಾಗೆ ಈ ಸರಿ ರಂಗೋಲಿನ ತುಂಬ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇಲ್ಲಿ ಪ್ಲೇಸ್ ಚಿಕ್ಕದಿದ್ದರೆ ಮತ್ತು ಓಡಾಡೋದಕ್ಕೂ ಕಷ್ಟ ಆಗುತ್ತೆ. ಮತ್ತು ಇವತ್ತು ಎಲ್ಲರೂ ಸ್ಯಾರಿ ಉಟ್ಕೊಂಬರ್ತಾರಲ್ಲ, ಅದಕ್ಕೆ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ಯಾರಿ ಉಟ್ಕೊಂಡಾಗ ಎಲ್ಲ ನೋಡಿಕೊಂಡು ಓಡಾಡೋದಕ್ಕಾಗಲ್ವಲ್ಲ, ಎಲ್ಲ ಇದಾಗಿಬಿಡುತ್ತೆ ಅಂತೇಳಿ ಚಿಕ್ಕದಾಗೆ ಹಾಕಿದ್ದೀನಿ ನೋಡಿ. ಹಾಗೇ ಕಲರ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕೋದಕ್ಕೂ ಒಂದು ಸುಮಾರು ಒಂದು ಅರ್ಧ ಗಂಟೆ ಟೈಮ್ ತಗೊಂಡಿದ್ದೀನಿ ಕಲರ್ಸ್ ಎಲ್ಲ ಹಾಕೋದಕ್ಕೆ. ಅದು ಚಿಕ್ಕ ರಂಗೋಲಿಗೇ ಒಂದು ಅರ್ಧ ಗಂಟೆ ಆಯಿತು. ಅದೇ ದೊಡ್ಡ ರಂಗೋಲಿ ಹಾಕಿದ್ರೆ ಇನ್ನೂ ತುಂಬ ಟೈಮ್ ಹಿಡಿಯುತ್ತೆ ರಂಗೋಲಿಗೇ. ಅದಕ್ಕೆ ನಾನು ತುಂಬ ಚಿಕ್ಕ ರಂಗೋಲಿ ಹಾಕಿದ್ದೀನಿ. ಇದಕ್ಕೇ ಕಲರ್ಸ್ ಹಾಕ್ತಾಯಿದ್ದೀನಿ ನೋಡಿ. ಚಿಕ್ಕ ರಂಗೋಲಿ ಆಗಿರೋದಕ್ಕೇ ಬೇಗ ಆಯಿತು ಅನ್ಕೋತೀನಿ ನೋಡಿ. ಈಗ ರಂಗೋಲಿಗೆಲ್ಲ ಕಲರ್ಸ್ ಹಾಕಿದ್ದಾಯಿತು. ಫೈನಲ್ ಲುಕ್ ಅಂತೂ ಈ ಥರ ಇದೆ. ತುಂಬ ಥರ ಅನ್ಕೊತಾ ಇರ್ತೀನಿ, ಯಾವ್ಯಾವ ಥರ ರಂಗೋಲಿ ಹಾಕ್ಬೋದು ಅಂತ ನೋಡ್ತಾ ಇರ್ತೀನಿ. ಆದರೆ ಫೈನಲಾಗಿ ಒಂದು ಸೆಲೆಕ್ಟ್ ಮಾಡ್ಕೊತೀನಿ. ನಾನು ಚುಕ್ಕಿ ಇಟ್ಟು ಮಾಡೋ ಅಂತ ಹಾಕೋ ಅಂಥ ರಂಗೋಲಿನ ಹಾಕೋದೇ ಇಲ್ಲ, ಯಾಕಂದರೆ ತುಂಬ ಟೈಮ್ ಹಿಡಿಯುತ್ತೆ ನನಗೆ. ಹಾಗೇ ಹಾಕುವಂಥ ರಂಗೋಲಿ ಆದರೆ ಹಾಗೆ ಹಾಕುವಂಥ ರಂಗೋಲಿ ಆದರೆ ಬೇಗ ಹಾಕ್ತೀನಿ. ಅದಕ್ಕೆ ಈ ಥರ ರಂಗೋಲಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ರಾತ್ರಿ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ನಾಳೆ ಬ್ಲಾಗಲ್ಲಿ ಪೂಜೆ ಮತ್ತು ವರಮಹಾಲಕ್ಷ್ಮಿ ನಮ್ಮ ಮನೇಲಿ ಹೇಗೆ ಇದು ಮಾಡ್ತೀವಿ ಅಂತ ಎಲ್ಲನೂ ನಾಳೆ ಬ್ಲಾಗಲ್ಲಿ ಬರುತ್ತೆ. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.